ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಹದಿನೈದು ಎಚ್ ಪಿ ಆ ಸ್ಟೇಜು ಪಂಪು ಮೋಟ್ರ್ ಬಿಟ್ಟಿರೋದು. ಬೋರ್ವೆಲ್ ನೀರಿಗಿಂತ ಎಚ್ ಪಿ ಮೋಟ್ರ್ ಜಾಸ್ತಿ ಬಿಟ್ಟರೆ ಎಷ್ಟು ಪ್ರೆಷರಾಗಿ ನೀರು ಹೊಡೆದ್ಬಿಟ್ಟು ನಿಂತಿ ನಿಂತಿ ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮಳೆಗಾಲದಲ್ಲಿ ಈ ಬೋರ್ವೆಲಲ್ಲಿ ಇಷ್ಟು ನೀರು ಪ್ರೆಷರಾಗಿ ಬರುತ್ತೆ, ಆದರೆ ಬೇಸಿಗೆಗಾಲದಲ್ಲಿ ನೀರು ನಿಂತಿ ನಿಂತಿ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೇಸಿಗೆಗಾಲದಲ್ಲಿ ನೀರು ಬೇಕಾಗಿರೋದು ನಮಗೆ, ಮಳೆಗಾಲದಲ್ಲಲ್ಲ. ಎಚ್ ಪಿ ಮೋಟ್ರ್ ಕಮ್ಮಿ ಹಾಕೊಳ್ಳಿ, ಕಂಟಿನ್ಯೂ ನೀರು ಬರುತ್ತೆ.